ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರಾಜೆಕ್ಟ್ A119, ಚಂದ್ರನ ಮೇಲೆ ಪರಮಾಣು ಬಾಂಬ್ ಸಿಡಿಸುವ ಹೊಂಚು. ಈಗ 25 ವರ್ಷಗಳ ಹಿಂದೆ ಅಂದರೆ ಸಾಮಾನ್ಯ ಶಕೆ 2000ರಲ್ಲಿ ನಾಸಾದ ಅಂದರೆ National Aeronautics and Space Administration ಈ ಸಂಸ್ಥೆಯ ಮಾಜಿ ಕಾರ್ಯನಿರ್ವಾಹಕರಾಗಿದ್ದ ಲಿಯೋನಾರ್ಡ್ ರಿಫೆಲ್ ಅವರು ಅಮೆರಿಕ ಸರ್ಕಾರ 1958ರಲ್ಲಿ ಹಮ್ಮಿಕೊಂಡಿದ್ದ ಅತ್ಯಂತ ಅಪಾಯಕಾರಿಯಾದ ಒಂದು ರಹಸ್ಯ ಯೋಜನೆಯನ್ನ ತಿಳಿಸಿದಾಗ, ಜಗತ್ತಿಗೆ ತಿಳಿಸಿದಾಗ ಎಲ್ಲರೂ ಬೆಕ್ಕಸ ಬೆರಗಾಗ್ತಾರೆ. ಎರಡನೇ ಜಾಗತಿಕ ಯುದ್ಧ ನಡೆದ ನಂತರ ಜಗತ್ತಿನ ಬಹುತೇಕ ದೇಶಗಳು ಅಮೆರಿಕ ಮತ್ತು ಸೋವಿಯತ್ ರಷ್ಯಾ ಮುಂದಾಳತ್ವದಲ್ಲಿ ಎರಡು ಬಣಗಳಾಗಿ ಒಡೆದೋಗಿರ್ತವೆ. ಇವುಗಳಲ್ಲಿ ಯಾವುದೇ ಬಣ ವಿಜ್ಞಾನ ತಂತ್ರಜ್ಞಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದರೆ ಇನ್ನೊಂದು ಬಣ, ಅದರಲ್ಲೂ ಅಮೆರಿಕ ಮತ್ತು ರಷ್ಯಾ ದೇಶಗಳು, ಅದು ತಮಗೆ ಮತ್ತು ತಮ್ಮ ದೇಶಕ್ಕೆ ಆದ ಬಹಳ ಹಿನ್ನಡೆ ಮತ್ತು ಅವಮಾನ ಅಂತ ಭಾವಿಸ್ತಾ ಇರ್ತವೆ. ಇದು ಮುಂದಿನ ದಿನಗಳಲ್ಲಿ ಭಾರಿಯಾದಂತಹ ಶೀತಲ ಸಮರಕ್ಕೂ ಕೂಡ ಕಾರಣ ಆಗುತ್ತೆ. ಇಂತಹ ಬಿಕ್ಕಟ್ಟಿನ ಪೈಪೋಟಿಯ ಸಮಯದಲ್ಲಿನೇ ಸೋವಿಯತ್ ಒಕ್ಕೂಟ ಅಕ್ಟೋಬರ್ 4, 1957ನೇ ದಿನಾಂಕದ ದಿವಸ ಸ್ಪುಟ್ನಿಕ್ ಒಂದು ಕೃತಕ ಉಪಗ್ರಹವನ್ನು ಹಾರಿಸಿ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ತಾನು ಅಮೆರಿಕಕ್ಕಿಂತ ಬಹಳ ಮುಂದೆ ಅನ್ನೋದನ್ನ ತೋರಿಸುತ್ತೆ. ಇದು ಅಮೆರಿಕ ಕಕ್ಕಬಿಕ್ಕಿಯಾಗ ಮಾಡುತ್ತೆ. ತಕ್ಷಣವೇ ಅಮೆರಿಕ ಸೋವಿಯತ್ ರಷ್ಯಾದ ಸಾಧನೆಗಳನ್ನ ತಾನು ಸರಿಗಟ್ಟಲೇಬೇಕೆನ್ನುವ ಹಠಕ್ಕೆ ಬೀಳ್ತೈತೆ. ಇದಾದ ನಂತರ ಅಂತರಿಕ್ಷಕ್ಕೆ ಸಂಬಂಧಿಸಿದಂತೆ ಅಮೆರಿಕ ಹಲವಾರು ಯೋಜನೆಗಳನ್ನ ಕೈಗೊಳ್ಳುತ್ತೆ. ಅವುಗಳಲ್ಲಿ ಪ್ರಾಜೆಕ್ಟ್ ವ್ಯಾನ್ಗಾರ್ಡು ಒಂದಾಗಿರುತ್ತೆ. ಈ ಪ್ರಾಜೆಕ್ಟ್ ವ್ಯಾನ್ಗಾರ್ಡ್ ಮೂಲಕ ಕೃತಕ ಉಪಗ್ರಹಗಳನ್ನು ಹಾರಿಸುವಂತ ಯೋಜನೆಯನ್ನ ಅದು ಹಮ್ಮಿಕೊಂಡಿರುತ್ತೆ. ಆದರೆ ಈ ಪ್ರಾಜೆಕ್ಟ್ ವ್ಯಾನ್ಗಾರ್ಡು ವಿಫಲ ಆಗುತ್ತೆ. ಅದು ಪ್ರಯತ್ನ ಫಲ ಕೊಡೋದಿಲ್ಲ. ಇದನ್ನ ಪತ್ರಿಕೆಗಳು, ಮಾಧ್ಯಮಗಳು ಕೂಡ ಸ್ಪುಟ್ನಿಕ್ ಬಿಕ್ಕಟ್ಟು ಅಂತ ಕರೆದಿರ್ತವೆ. 7 ನವೆಂಬರ್ 1957ರಂದು ನಡೆಯಲಿರುವ ಚಂದ್ರಗ್ರಹಣದ ಸಮಯದಲ್ಲಿ ಸೋವಿಯತ್ ರಷ್ಯಾ ಚಂದ್ರನ ಮೇಲೆ ಪರಮಾಣು ಅಸ್ತ್ರಗಳನ್ನು ಸಿಡಿಸುವ ಯೋಜನೆಯನ್ನ ಹಮ್ಮಿಕೊಂಡೈತೆ ಅಂತೇಳಿ ಸುದ್ದಿಗಳು ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ಹರಿದಾಡುತ್ತಿರುತ್ತವೆ. ಬಾಹ್ಯಾಕಾಶ ಪೈಪೋಟಿನಲ್ಲಿ ತನ್ನ ನೆಲೆಯನ್ನ ಮರಳಿ ಪಡೆಯೋದಕ್ಕೆ ಪ್ರಯತ್ನ ಮಾಡಿದ ಪರಿಣಾಮವಾಗಿ ಅಮೆರಿಕ ದೇಶ ಪ್ರಯತ್ನ ಮಾಡುತ್ತೆ. ಅದರ ಪರಿಣಾಮವಾಗಿ ಅದು ಹೊಸ ಅಧ್ಯಯನಗಳು ಮತ್ತು ಯೋಜನೆಗಳ ಸರಣಿಯನ್ನು ಪ್ರಾರಂಭ ಮಾಡುತ್ತೆ. ಇದು ಕೊನೆಗೆ ಎಕ್ಸ್ಪ್ಲೋರರ್ 1 ಎನ್ನುವ ಕೃತಕ ಉಪಗ್ರಹದ ಉಡಾವಣೆ ಮತ್ತೆ Defence Advanced Research Project Agency ಅಂದ್ರೆ ಡರ್ಪಾ, ಹಾಗೇನೆ ನಾಸಾ ಅಂದ್ರೆ ಬಾಹ್ಯಾಕಾಶ ಅಂತರಿಕ್ಷ ಸಂಶೋಧನಾ ಸಂಸ್ಥೆಯನ್ನ ಸ್ಥಾಪನೆ ಮಾಡೋದ್ರಲ್ಲಿ ಕೊನೆಗೊಳ್ಳುತ್ತೆ. ಇವುಗಳ ಜೊತೆಗೆ 2000ರಲ್ಲಿ ಲಿಯೋನಾರ್ಡ್ ರಿಫೆಲ್ ಬಹಿರಂಗ ಮಾಡಿ ಪಡಿಸಿದಂತ A119 ರಹಸ್ಯ ಯೋಜನೆ ಕೂಡ ಸೇರ್ಕೊಂಡಿರುತ್ತೆ. A119 ಯೋಜನೆಯನ್ನ a study of lunar research flights ಅಥವಾ ಚಂದ್ರ ಸಂಶೋಧನಾ ಹಾರಾಟಗಳ ಅಧ್ಯಯನ ಅಂತ ಅಮೆರಿಕ ಸರ್ಕಾರ ಕರೆದಿರ್ತೈತೆ. ಈ ರಹಸ್ಯ ಯೋಜನೆಯನ್ನ 1958ರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಅಮೆರಿಕದ ವಾಯುಪಡೆ ಯೋಜನೆ ಮಾಡಿರುತ್ತೆ. ಈ ಯೋಜನೆಯ ಗುರಿ ಚಂದ್ರನ ಮೇಲೆ ಪರಮಾಣು ಬಾಂಬನ್ನು ಸಿಡಿಸಿ ಅಧ್ಯಯನ ಮಾಡೋದಾಗಿರುತ್ತೆ. ಸಿಡಿತ ಚಂದ್ರನ ತಗ್ಗುಗಳಲ್ಲಿ ಅಂದ್ರೆ ಕುಳಿಯಲ್ಲಿ ಆಗದೆ ಮೇಲ್ಮೈನಲ್ಲಿ ಆದರೆ ಅದರಿಂದ ಹೊಮ್ಮುವ ಬೆಳಕಿನ ಮಿಂಚು ಭೂಮಿಯ ಮೇಲಿನ ಜನರಿಗೆ ಬರಿಗಣ್ಣಿನಿಂದ ಮುಸುಕಾಗಿ ಗೋಚರಿಸುತ್ತೆ. ಇದು ಅಮೆರಿಕದ ಸಾಮರ್ಥ್ಯವನ್ನು ಎತ್ತಿ ತೋರಿಸೋದಲ್ಲದೆ ತನ್ನ ನಾಗರಿಕರಲ್ಲಿ ಆತ್ಮವಿಶ್ವಾಸವನ್ನು ಉಂಟು ಮಾಡ್ತೈತೆ ಅಂತ ನಂಬಲಾಗಿರ್ತೈತೆ.
ನಂತರ ಈ ಯೋಜನೆಯ ಆಗು ಹೋಗುಗಳನ್ನ ತೂಗಿ ನೋಡಿ ಚಂದ್ರನ ಮೇಲೆ ಇಳಿಯೋದು ಅಮೆರಿಕ ಚಂದ್ರನ ಮೇಲೆ ಅಣುಬಾಂಬು ಸಿಡಿಸೋದಕ್ಕಿಂತಲೂ ಅಂತಾರಾಷ್ಟ್ರೀಯ ಮತ್ತು ತನ್ನ ಸಾರ್ವಜನಿಕರ ದೃಷ್ಟಿನಲ್ಲಿ ಹೆಚ್ಚು ಜನಪ್ರಿಯ ಸಾಧನೆ ಆಗೋದ್ರಿಂದ ಈ ಯೋಜನೆಯನ್ನ ಕೈಬಿಡ್ತೈತೆ. ಒಂದು ವೇಳೆ ಈ ಯೋಜನೆಯನ್ನ ಕಾರ್ಯಗತಗೊಳಿಸಿದ್ದೇ ಆದರೆ ಅದು ಬಾಹ್ಯಾಕಾಶದ ಮಿಲಿಟರೀಕರಣಕ್ಕೆ ಕಾರಣ ಆಗ್ಬೋದು ಅನ್ನುವ ಆತಂಕ ಕೂಡ ಅಮೆರಿಕವನ್ನ ಕಾಡ್ತೈತೆ. ಮುಂದೆ ಮನುಷ್ಯ ಚಂದ್ರನ ಮೇಲೆ ಹೋಗಿ ನೆಲೆಸೋದು ಸಾಧ್ಯ ಆದರೆ ಪರಮಾಣು ಅಸ್ತ್ರ ಸಿಡಿತದಿಂದ ಉಂಟಾಗುವ ವಿಕಿರಣ ಮಾರಕವಾಗಬಹುದು. ಉಡಾವಣೆಯಲ್ಲಿ ಏನಾದರೂ ತಪ್ಪಾದರೆ ಭೂಮಿಯ ಮೇಲೆ ಜನರಿಗೆ ಭಾರಿ ಪ್ರಮಾಣದಲ್ಲಿ ಅಪಾಯವಾಗುವಂತ ಸಂದರ್ಭವೂ ಉಂಟಾಗಬಹುದು ಅನ್ನುವ ಭಯದಿಂದ ಜನವರಿ 1959ರಲ್ಲಿ ವಾಯುಪಡೆ ಈ ಯೋಜನೆಯನ್ನು ರದ್ದುಗೊಳಿಸುತ್ತೆ. ಸೋವಿಯತ್ ಒಕ್ಕೂಟ ಅಮೆರಿಕಕ್ಕಿಂತ ತಾನೇನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಇದೇ ರೀತಿಯ ಪ್ರಾಜೆಕ್ಟ್ E4 ಹೆಸರಿನ ಒಂದು ಯೋಜನೆಯನ್ನ ಕೈಗೆತ್ತಿಕೊಳ್ಳೋದಕ್ಕೆ ಬಯಸಿರ್ತೈತೆ. ಸೋವಿಯತ್ ಒಕ್ಕೂಟ ಈ ಯೋಜನೆಯನ್ನ E4 ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದೆ ಆದರೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಸೋವಿಯತ್ ಪ್ರದೇಶಗಳ ಮೇಲೆ ಪರಮಾಣು ಅಸ್ತ್ರಗಳ ಪ್ರಯೋಗ ಆಗ್ಬೋದು ಅನ್ನುವ ಭಯ ಕೂಡ ಸೋವಿಯತ್ ರಷ್ಯಾಕ್ಕೆ ಇರುತ್ತೆ. ಹಾಗೆಯೇ ಸೋವಿಯತ್ ರಷ್ಯಾ ತಾನು ಮಾಡುವ ಯೋಜನೆಯಿಂದ ಉಂಟಾಗಬಹುದಾದ ಅಂತಾರಾಷ್ಟ್ರೀಯ ಪ್ರತಿಕ್ರಿಯೆಗಳನ್ನ ಆಗುಹೋಗುಗಳನ್ನ ಗಮನಿಸಿ ಅದನ್ನ ಆ ಯೋಜನೆಯನ್ನ ಕೈಬಿಡ್ತೈತೆ. ಈ ಎರಡೂ ದೇಶಗಳು ಅಧಿಕೃತವಾಗಿ ಈ ಯೋಜನೆಯ ಬಗ್ಗೆ ಯಾವುದೇ ಮಾಹಿತಿಯನ್ನ ಈವರೆಗೆ ನೀಡಿಲ್ಲ. ಪೈಪೋಟಿ ಹೇಗೆ ಒಂದು ದೇಶ ತನ್ನ ವಿವೇಚನೆ ಕಳೆದುಕೊಂಡು ಅಪಾಯಕಾರಿ ವೈಜ್ಞಾನಿಕ ತಾಂತ್ರಿಕ ಮಾರ್ಗಗಳನ್ನ ಆಯ್ಕೆ ಮಾಡಿಕೊಳ್ಬಹುದು, ಅದೇ ಸಮಯದಲ್ಲಿ ವಿವೇಕ ಎಚ್ಚೆತ್ತು ಅಪಾಯವನ್ನ ಅನ್ವೇಷಣೆ, ಹುಡುಕಾಟ, ವೈಜ್ಞಾನಿಕ ಅರಿವಿನ ಮುಂದುವರಿಕೆಗೆ ನೆರವಾಗುವಂತೆ ಮಾಡೋದನ್ನೋದಕ್ಕೆ ಈ ಘಟನೆ ಅತ್ಯಂತ ಉತ್ತಮವಾದ ಒಂದು ನಿದರ್ಶನವಾಗಿದೆ, ಉದಾಹರಣೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅಂತಾರಾಷ್ಟ್ರೀಯ ರಾಜಕೀಯ ರಂಗದಲ್ಲಿ ಇಂತಹ ಹಲವು ಬಿಕ್ಕಟ್ಟಿನ ಮತ್ತು ಮಾನವ ಕುಲಕ್ಕೆ ಅಪಾಯಕಾರಿಯಾದಂಥ ಯೋಜನೆಗಳು ಹೇಗೆ ಯೋಜಿಸಲ್ಪಟ್ಟವು ಮತ್ತೆ ಹೇಗೆ ಕೈಬಿಡಲ್ಪಟ್ಟವು ಅನ್ನೋದನ್ನು ನೋಡೋಣ. ವಂದನೆಗಳೊಂದಿಗೆ.